ಜಿಲ್ಲಾ ಕಾರಾಗೃಹದಲ್ಲಿ ಕಳೆದ ಸುಮಾರು 6 ವಾರ್ಡಿಗೆ ಇವತ್ತು ಯಾವುದೇ ಇಂಟರ್ನೆಟ್ ಇರುವ ಸಮಸ್ಯೆಯಿಂದಾಗಿ ಈಗಾಗಲೇ ನಮ್ಮ ಈ ಕ್ಷೇತ್ರದ ಕಳೆದ 3 ದಿನದ ಹಿಂದೆ
ಆತ್ಮೀಯ ಬಂಧುಗಳೇ, ಮಂಗಳೂರು ನಗರ ದಕ್ಷಿಣದ ಶಾಸಕ.
ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರತಕ್ಕಂತಹ ಡಿ ವೇದವ್ಯಾಸ್ ಕಾಮತ್ರವರು.
ಗೌರವಾನ್ವಿತ ರವಿಶಂಕರ್ ಮಿಜಾರ್ ಅವರು, ನಿತಿನ್ ಕುಮಾರ್ ಅವರು, ರಾಜಗೋಪಾಲ್ ರೈ ಅವರು, ಭಾಸ್ಕರ್ ಚಂದ್ರ ಶೆಟ್ಟಿ ಅವರು, ಇವರ ಎಲ್ಲ ಉಪಸ್ಥಿತಿಯನ್ನ ನಾನು ವಿಶೇಷವಾಗಿ ಗೌರವಿಸ್ತಾ ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತ ಕಿತ್ತು ಒಗೆಯುವಂತ, ಕಿತ್ತು ಬಿಸಾಡುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಇವತ್ತು ನಾವು ಮಾಡ್ತೀವಿ. ನಾವು ಮಾಡಬಾರ್ದು ಅಂತೇಳಿ ಆದ್ರೆ ಪೊಲೀಸರ ಹತ್ರ ನಾನು ಮನವಿ ಮಾಡ್ಕೊಳ್ತೇನೆ, ಬಂದೀಕಾರ ಇಲಾಖೆ ಮನವಿ ಮಾಡ್ಕೊಳ್ತೇನೆ, ಆ ಜಾಮರನ್ನ ಇವತ್ತೇ ತೆಗೆದು ಬಿಸಾಡಿ. ನಿಮ್ಮ ಸಿಬ್ಬಂದಿಗಳನ್ನು ಸರಿಯಾಗಿ ನಿಯೋಜಿಸಿ. ನಮಗೆ ಯಾಕೆ ಜಾಮರ್ ಇಲ್ಲಿ ಇಲ್ಲ? ಪೊಲೀಸ್ ಇಲಾಖೆ ಮತ್ತು ಇಲಾಖೆ ಬಂಧುಗಳನ್ನು ನಿಷ್ಕ್ರಿಯ ಮಾಡಬೇಡಿ. ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ, ನಿಮಗೆ ಜಾಮರ್ ಉಪಯೋಗಿಸಬೇಕು, ಈ ರೀತಿಯ ಆತಂಕವನ್ನು ಮಾಡಬೇಕು ಅಂತೇಳಿ ಆದ್ರೆ ಕನಿಷ್ಠ ಪಕ್ಷ ಈ ಜೈಲನ್ನಾದ್ರೂ ಅಲ್ಲೆಲ್ಲೋ ಮುಡಿಪಿನಲ್ಲೋ ಎಲ್ಲೋ ಹಾಕ್ತಾರಂತ, ಅಲ್ಲಿಗೆ ಹೋಗಿ ಹಾಕಿ. ಅಲ್ಲಿ ಜಾಮರ್ ಇಲ್ಲ, ಬೇಕು 50 ಜಾಮರ್ ಹಾಕೊಳ್ಳಿ, ಮೊಬೈಲ್ ಉಪಯೋಗಿಸ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮಿಷ್ಟ.
ನಗರದ ಭಾಗದ ಜನರಿಗೆ ತೊಂದರೆ ಕೊಡಬೇಕು. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ಮೂಲಕ ರಸ್ತಾರೋಕ ಮಾಡಿ ತದನಂತರ ಜೈಲು ಒಳಗಡೆ ಹೋಗುವಂತಹ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಈ ಮೂಲಕ ಮನವಿಯನ್ನು ಹೇಳ್ತಾ, ಇನ್ನು ಮುಂದೆ ಈ ರಸ್ತಾರೋಕ ಕಾರ್ಯವನ್ನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮುಂದುವರಿಸಿಕೊಂಡು ರಸ್ತಾರೋಕ ಸಾರ್ವಜನಿಕರು ಅದು ಮುಂದಿನ ನೀವೇನು ರಸ್ತಾರೋಕ ಬೇಡ ಜೈಲೊಳಗಡೆ ಹೋಗು ಅಂತ ಹೇಳೋದಾ? ಆಯ್ತು.
ಏರ್ನ ಮಾರ ಮೊಬೈಲ್ ಸರ್, ಏರ್ನ ಮೊಬೈಲ್ ಏರ್ನಾ? ಇನ್ನೆಲ್ಲ ತುಂಬುದು ಪೋ.
ಹಾಗಲ್ಲ ಹೇಳಿ, ಜೈಲಿನ ಎಲ್ಲಿ ಜಾಮರಿದೆ ಅಲ್ಲಿ ನುಗ್ಗಿ ನಾವು ವಿಮಾನ ತೆಗೆಯುವ ಸಾಮರ್ಥ್ಯ ನಮಗಿದೆ, ಇದೇ ನಮ್ಮ ಹತ್ರ ಸಾಮರ್ಥ್ಯ. ಹಾಗಾದ್ರೆ ನಮ್ಮ ಸಹನೆಗಳನ್ನ ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ. ನಾವು ಈ ಪ್ರತಿಭಟನೆ ಮಾಡುವಂಥದ್ದು ಸಾರ್ವಜನಿಕರಿಗಾಗಿ, ಜನರಿಗಾಗಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು ಜನರಿಗಾಗಿ ನಿರಂತರವಾಗಿ ಇದ್ದೇವೆ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ಪ್ರಾರಂಭದ ಸಂದರ್ಭದಲ್ಲಿ ಈ ಪ್ರತಿಭಟನೆಯನ್ನ ಇಲ್ಲಿ ಮಾಡ್ತಾ, ರಾಸ್ತಾರೋಕ ಮಾಡ್ತಾ, ರಾಸ್ತಾರೋಕ ಮಾಡಿದ ನಂತರ ಪೊಲೀಸರೇ ಎಚ್ಚರಿಕೆಯಿಂದ ಇರಿ. ಪೊಲೀಸರು ಬಹಳ, ನೀವು ಬಹಳ ದೊಡ್ಡ ರೀತಿಯಲ್ಲಿ ಏನೇನೋ ಮಾಡ್ಲಿಕ್ಕೆ ಹೋಗಬೇಡಿ. ಸರ್ಕಾರ ಲೈಫ್ ಲಾಂಗ್ congress ಇರಲ್ಲ, ಕಾಲಚಕ್ರ ಉರುಳ್ತಾ ಇರ್ತದೆ, ತಿರುಗಿರ್ತಾ ಇರ್ತದೆ. ನಾವು ಬರ್ತೀವಿ, ನಾವು ಆಡಳಿತವನ್ನು ಮಾಡಿದೀವಿ. ಇವತ್ತು ಮಾನಸಿಕತೆ congress ಬಂದಿದೆ ಅಂತೇಳಿ ಕಾಂಗ್ರೆಸ್ನವರು ಹೇಳಿದಂತ ಎಲ್ಲ ತಪ್ಪನ್ನ ಒಪ್ಪಿಕೊಳ್ಳುವಂತ ರೀತಿಯ ವಾತಾವರಣ ಮಾಡಬೇಡಿ. ಯಾವುದು ಸತ್ಯ, ಯಾವುದು ನ್ಯಾಯ ತಿಳ್ಕೊಳ್ಳುವಷ್ಟು ಸಾಮರ್ಥ್ಯ ಪೊಲೀಸಿಗಿರ್ಬೇಕು. ನಿಮ್ಮ ಸರ್ಕಾರ ಇದೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅವರು ಹೇಳಿದಂಥದ್ದನ್ನ ಎಲ್ಲವೂ ಕೇಳ್ತೀರಿ ಅಂತ ಹೇಳಿದ್ರೆ ನಾವು ಕೂಡ ಆಲೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಅದಕ್ಕಾಗಿ ನೀವು ಇದನ್ನ ಏನು ತಿಳ್ಕೊಳ್ತೀರ ಗೊತ್ತಿಲ್ಲ. ಹಾಗಂತ ಬಹಳ ದೊಡ್ಡ ರೀತಿಯಲ್ಲಿ ಮಂಗಳೂರಿನಲ್ಲಿ, ಇಡೀ ಭಾರತದಲ್ಲೇ ದೊಡ್ಡ ರೀತಿಯ ಡ್ರಗ್ಸ್ ಅನ್ನ ಹಿಡಿದಾಗ ನಿಮಗೆ ವಿಧಾನಸೌಧದಲ್ಲಿ ಅಭಿನಂದನೆ ಕೊಟ್ಟಿದ್ದೀನಿ ನಾನು. ಒಳ್ಳೆಯ ಕೆಲಸ ಮಾಡಿದ್ರೆ ಅಭಿನಂದನೆ ಕೊಡ್ಲಿಕ್ಕೂ ಗೊತ್ತಿದೆ ನಮಗೆ. ಯಾರೋ ಒಂದು ಪಾರ್ಟಿಯ ಏಜೆಂಟ್ ತರ ವರ್ತನೆ ಮಾಡಿದ್ರೆ ಅದಕ್ಕೂ ವಿರೋಧಿಸುವ ಸಾಮರ್ಥ್ಯವು ನಮಗಿದೆ. ಅದನ್ನು ಮಾಡಿಯೇ ಶುದ್ಧ.